ಕೆಲವರು ನಮ್ಮ ಜೊತೆಯಲ್ಲಿ ಇದ್ದವರು ನಮ್ಗೆ ಇಲ್ಲೇ ಇಲ್ದಾಗ ಏನೋ ಒಂದು ಕಲ್ಕೊಂಡಂಗೆ ನಮ್ಗಾಗುತ್ತೆ. ಆ ರೀತಿಯಲ್ಲಿ ನನಗೆ ಇದೇ 2 ತಿಂಗಳಲ್ಲಿ ನನಗೆ ಮುಖ್ಯವಾದ ಇಂಪಾರ್ಟೆಂಟ್ ಅವ್ರನ್ನ ಇಬ್ಬರನ್ನ ಕಳ್ಕೊಂಡೆ. ಒಂದು ನೀಲ್ಕಂಠನವ್ರನ್ನ ಕಳ್ಕೊಂಡಿದ್ದೀವಿ. ಒಂದು ನಾನು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ, ನಾನು ಎಲ್ಲ ರೀತಿಯಲ್ಲಿ ಬೆಳಿಬೇಕಂದ್ರೆ ನನಗೆ ದೊಡ್ಡವ್ರು ನಮ್ಮ ಬಾಸ್ ಆನಂದ ಕೃಷ್ಣ ಅವರು, ನನಗೆ ಅವ್ರನ್ನೂ ಕಳ್ಕೊಂಡೆ ನಾನು. ಅಂದರೆ ಅವ್ರಿಗೂ ಏಜ್ ಆಗಿತ್ತು. 2013ರಲ್ಲಿ ಚುನಾವಣೆ ನಿಲ್ಬೇಕಂದ್ರೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ನಾನು ಬೇಡ ಅಂತ ಸುಮ್ಮನೆ ಮನೆಯಲ್ಲಿದ್ದೆ. ಆವತ್ತು ಇದೇ ನೀಲ್ಕಂಠನ ರಾಮಲಿಂಗಾರೆಡ್ಡಿಗೆ ಹೇಳಿ, ಬಾ వాడు ತಿಕ್ಕಲ್ ಸವಾಸ ಮಾಡಿದೆ, ಯಾಡುಂಟಾಡು ಎರಡು ಪತ್ತ ತೆಲ್ಲೇದು, ವಾಡು ಯಾಡುಂಟಾಡು ಪಟ್ಕೊರಾಡಪ್ಪ ಪಯ್ಯ ಅಂತೇಳಿ ಕೆಲವ್ರನ್ನ ಕಳಿಸಿ ನಮ್ಮ ಮನೆ ಹತ್ರ ಬೆಳಗ್ಗೆ 6 ಗಂಟೆಗೆ 5 ಗಂಟೆಗೆ ಬಂದು ನಮ್ಮ ಮನೆ ಹತ್ರ ಕುತ್ಕೊಂಡು ನಾನು ಆಚೆ ಬಂದಾಗ ಟಕಾರ್ ಅಂತ ನನ್ನನ್ನು ಹಿಡ್ಕೊಂಡು ಬಂದಿದ್ದ ಅವತ್ತು. ಅಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇತ್ತು ಅಂದರೆ, ಕೊತ್ತೂರು ಮಂಜುನ ಇಲ್ಲಿ MLA ಮಾಡಿ ನಾವೇನೋ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಎಲ್ಲ ಇರ್ತಿತ್ತು. ಏನೋ ಈ ಹುಡುಗ ಒಂದು ಸ್ವಲ್ಪ ಏನೋ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ನೆ, ಈತನ ಇಟ್ಕೊಂಡು ನಾವೇನಾದರೂ MLA ಮಾಡ್ಕೊಂಡ್ರೆ ಜನಕ್ಕೇನಾದರೂ ಉಪಯೋಗ ಆಗುತ್ತೆ ಅನ್ನೋ ಒಂದು ಭಾವನೆ ಅವರಲ್ಲಿತ್ತು. ಆ ಒಂದು ಉದ್ದೇಶದಿಂದ ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಬಂದರು. ಅದೇ ರೀತಿಯಲ್ಲಿ ನಾವು ಅವ್ರ ಜೊತೆ ನಿಯತ್ತಾಗಿ ನ್ಯಾಯ ನೀತಿ ಧರ್ಮದಿಂದ ಪಾಲನೆ ಮಾಡಿಕೊಂಡು ನಾವು ಬರ್ತಾ ಇದ್ವಿ. ನಾನು ಯಾರೇ ಹೇಳಿದ್ರು ನಾನು ಎಲ್ಲವನ್ನೂ ಕೇಳ್ತೀನಿ, ತೀರ್ಮಾನ ಅಂತೂ ನಾನು ತಗೊಳ್ಳೋದಿಲ್ಲ. ಆದರೆ ನೀಲ್ಕಂಠನ ಹೇಳೋದು ಅವ್ರ ಮನೆಯಲ್ಲಿ ಗೊತ್ತು, ನನಗೂ ಅವ್ರಿಗೆ ಯಾವ ರೀತಿಯಲ್ಲಿ ಒಡನಾಟ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಅವರು ಯಾವುದೇ ಹೇಳಿದ್ರು ನಾವಿಬ್ರು ತುಂಬ ಡಿಸ್ಕಷನ್ ಮಾಡ್ತಾ ಇದ್ವಿ. ಎಷ್ಟೋ ಸಲ ನಾವಿಬ್ರು ಏನು ಮಾಡ್ತೀವಿ ಅಂದರೆ ಕಾರಲ್ಲಿ ಕುತ್ಕೊಳ್ತೀವಿ, ಇಬ್ರು ಹಿಂದ್ಗಡೆ ಕಾರಲ್ಲಿ ಕುತ್ಕೊಳ್ಳೋದು. ಆದರೆ ನಾವೇನಾದ್ರು ಪರ್ಸನಲ್ ಮಾತಾಡ್ಬೇಕಂದ್ರೆ ಬೇರೆ ಯಾರು ಇರಬಾರ್ದು ಅಂತೇಳಿ ನಾವಿಬ್ರು ಕುತ್ಕೊಂಡು ನನ್ನ ಡ್ರೈವರ್ ಮಾತ್ರ ಕಾರ್ ಓಡಿಸ್ಬೇಕು, ಯಾಕಂದ್ರೆ ನಂಗೆ ನಮ್ ಕಷ್ಟ ಅಂತ. ರೌಂಡ್ ಹೊಡಿತಾ ಇದ್ದೀವಿ ಸುಮ್ಮನೆ. ಇಲ್ಲಿ ಬೆಂಗಳೂರಲ್ಲಿ ಹತ್ತಿದ್ರೆ ಹೊಸೂರ್ಗೆ ಹೋಗಿ, ಕೃಷ್ಣಗಿರಿಗೆ ಹೋಗಿ, ಕೃಷ್ಣಗಿರಿಯಿಂದ ವೇಲೂರಿಗೆ ಬಂದು ವೇಲೂರಲ್ಲಿ ಊಟ ಮಾಡ್ಕೊಂಡು ವೇಲೂರಿಂದ ಹಿಂಗೆ ಈ ಕಡೆಯಿಂದ ಚಿತ್ತೂರು ಮೇಲೆ ಹಿಂಗೆ ಬರೋದು ವಾಪಸ್. ನಾವು 4-5 ಅವರವರು ಕಾರಲ್ಲೇ ಕುತ್ಕೊಂಡು ಮಾತಾಡ್ಕೊಂಡು ಹೋಗೋದು ಬರೋದು, ಈ ರೀತಿಯಲ್ಲಿ ಅಷ್ಟೊಂದು ಒಡನಾಟ ಇತ್ತು. ಎಲ್ಲ ಕಷ್ಟ ಸುಖ ಎಲ್ಲವನ್ನೂ ನಾವು ಹಂಚ್ಕೊಳ್ತಾ ಇದ್ವಿ, ಮಾತಾಡ್ಕೊಳ್ತಾ ಇದ್ವಿ. ರಾಜಕೀಯದಲ್ಲಿ ಒಂದು ರಾಜಕಾರಣಿಯಾಗಿ ನೋಡ್ತಾ ಇದ್ದೆ, ಜೊತೆನಲ್ಲಿ ಕುತ್ಕೊಂಡಾಗ ಒಂದು ತಂದೆ ಸಮಾನರಾಗಿ ನೋಡ್ತಾ ಇದ್ದೆ. ಅವ್ರ ಮನೆಯಲ್ಲಿ ಕುತ್ಕೊಂಡಾಗ ಅವ್ರ ಮಕ್ಕಳು ಏನು, ಅವ್ರ ತಮ್ಮನ ಮಕ್ಕಳು ಅವ್ರ ಮಕ್ಕಳಿದ್ದಾರೆ, ಅವ್ರ ರೀತಿಯಲ್ಲಿ ಅವ್ರ ಜೊತೆನಲ್ಲಿ ನಾನು ಜೋಕುಗಳು ಮಾಡ್ಕೊಂಡು ಅವ್ರ ಜೊತೆ ತುಂಬಾ ಯಾವತ್ತು ಸಮಾಧಾನ ಹೋಗ್ತಾ ಇದ್ವಿ. ಊಟ ಮಾಡೋದ್ರಲ್ಲಾಗ್ಲಿ ಎಲ್ಲಾದ್ರೂ ಇದ್ರಲ್ಲಿ ಎಲ್ಲ ಒಂದೇ ರೀತಿಯಲ್ಲಿ ಹೋಗ್ತಾ ಇದ್ವಿ ನಾವು ಯಾವತ್ತು. ಏನೇ ಇದ್ರೂ ನನಗೆ ತುಂಬಾ ಅಡ್ವೈಸ್ ಮಾಡೋರು, ಇದು ಮಾಡಬೇಕು, ಇದು ಮಾಡಬಾರ್ದು, ಹಿಂಗಿರ್ಬೇಕು, ಹಿಂಗೆ ಹೋಗ್ಬೇಕು ಅಂತ ನನಗೆ ತುಂಬಾ ಅಡ್ವೈಸ್ ಮಾಡೋರು. ಅವ್ರ ಅಡ್ವೈಸನ್ನು ನಾನು ಕಂಪಲ್ಸರಿಯಾಗಿ ತಗೊಳ್ತಾ ಇದ್ದೆ. ಆಮೇಲೆ ಕೆಲವೊಂದು ವಿಚಾರದಲ್ಲಿ ನನ್ನನ್ನು ಬೈತಾ ಇದ್ರು ಅವರು. ಬೈತಾ ಇದ್ದಾಗ ಹಿಂಗೆ ಮಾಡಬಾರ್ದು, ಇದು ತಪ್ಪು, ಹಿಂಗೆ ಆಗ್ಬಾರ್ದು, ಹಿಂಗೆ ಬಾರ್ದು ಅಂತ ನಾನು ಅದನ್ನು ತಗೊಳ್ತಾ ಇದ್ದೆ. ಅವ್ರು ಬೈತಾ ಇರುವಾಗ ಓಕೆ ಒಳ್ಳೇದೇ ಬಿಡು ನಾನು ಅಂತೇಳಿ ನನಗೆ ಹಿಂಗೆ ಹೇಳೋರು, ನನ್ನ ತಮ್ಮಂದಿರು ನನಗೆ 4 ಜನ ಇದ್ರು, ಒಬ್ಬ ಇಲ್ಲ, ಇವಾಗ 3 ಜನ ತಮ್ಮಂದಿರು ನನಗಿದ್ದಾರೆ, ಅದರಲ್ಲಿ ನೀನು ಒಬ್ಬ 4ನೇವನು, ನೀನು ನನಗೆ ನೀನು ಒಂದು ತಮ್ಮನೇ, ಅದರಿಂದ ನಾನು ಹೇಳ್ತೀನಪ್ಪ, ನೀನೇನು ಬೇಜಾರು ಮಾಡ್ಕೋಬೇಡ ಹಿಂಗೆಲ್ಲ ಅಂತ ಹೇಳ್ತಾ ಇದ್ರು. ಅವರು ನಮ್ಮದು ಒಡನಾಟದಲ್ಲಿ ಎಕ್ಸಾಂಪಲ್ ಸಿಂಪಲ್ ಆಗಿ ಒಂದೇ ಒಂದು ಹೇಳ್ತೀನಿ. ಮೊನ್ನೆ ಒಂದು 20 ದಿವಸಗಳ ಹಿಂದ್ಗಡೆ ನನ್ನ ಮಗನಿಗೆ ಸ್ವಲ್ಪ ಕಾಲು ಏಟಾಗಿ ಬ್ಯಾಡ್ಮಿಂಟನ್ ಬಿದ್ದು ಒಂದು ಚಿಕ್ಕ ಸರ್ಜರಿ ಮಾಡಬೇಕಾಗಿತ್ತು. ಮಣಿಪಾಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೆ. ನಾನು ಆ ಪಕ್ಕದಲ್ಲೇ ಹಾಸ್ಪಿಟಲ್ ಪಕ್ಕದಲ್ಲಿರುವಂಥ ಒಂದು ಹೋಟ್ಲಲ್ಲಿ ರೂಮ್ ಮಾಡ್ಕೊಂಡು ಅಲ್ಲೇ ಇದ್ದೆ 2 ದಿವಸ. ನಾನು ಯಾರಿಗೂ ಹೇಳಿಲ್ಲ ಈ ಥರ ಆಗಿದೆ ಅಂತ ಹೇಳಿಲ್ಲ. ನೀಲ್ಕಂಠನವ್ರಿಗೆ ಗೊತ್ತಾಗಿದೆ. ಗೊತ್ತಾದ್ಮೇಲೆ ನಾನು ಫೋನ್ ಮಾಡಿಲ್ಲ. ಅವರು ಸ್ಟ್ರೈಟ್ ಅಲ್ಲಿ ಬಂದಿದ್ದಾರೆ, ಹೆಸರು ಕೇಳಿದ್ದಾರೆ. ನನ್ನ ಮಗ ನಮ್ಮ ಮಿಸಸ್ ಇಬ್ರು ಅಲ್ಲಿ ಹಾಸ್ಪಿಟಲ್ ರೂಮಲ್ಲಿದ್ದರೆ ಆಪರೇಷನ್ ಆಗಿದೆಯಾ ಏನು ಅಂತ ನೋಡಿಕೊಂಡು ಅವ್ರು ಮಾತಾಡಿಕೊಂಡು ಇದ್ದು ಬಂದಿದ್ದೀನಿ ಅಂತ ಹೊರಟು. ಆಮೇಲೆ ನಾನು ಸಾಯಂಕಾಲ ರೆಸ್ಟ್ ಮಾಡ್ಕೊಂಡು ಸಾಯಂಕಾಲ 5 ಗಂಟೆಗೆ ಹೋದಾಗ ನಮ್ಮ ಮಗ ಹೇಳ್ದ, ಅಪ್ಪ ನೀಲ್ಕಂಠನವ್ರು ಬಂದಿದ್ರು ಅಂತ. ನನಗೆ ಹೇಳೇ ಇಲ್ವಲ್ಲೋ ಅಂತ ಹೇಳ್ದೆ. ಆಮೇಲೆ ನಾನು ಫೋನ್ ಮಾಡಿದೆ ಅಲ್ಲೇ ಕೂತು, ಯಾಕಣ್ಣ ನಾನು ಬಂದಿರೋದು ಹೇಳೋದು ಯಾಕೆ ಹೇಳಿಲ್ಲ ನನಗೆ ನೀವು ಬಂದಿದ್ದು ಅಂತ ಹೇಳ್ದೆ. ಹೇಳ್ಬಿಟ್ಟು ಬರುವಂಥ ಒಂದು ಕಾರ್ಯಕ್ರಮ ಏನಲ್ಲಪ್ಪ ಇದು, ನಮ್ಮ ಫ್ಯಾಮ್ಲಿ. ನಿನ್ನ ಮಗನಿಗೆ ಏನಾದರೂ ಏಟಾದಾಗ ಬಂದು ನೋಡುವಂಥದ್ದು ಜವಾಬ್ದಾರಿ ನಮ್ಮ ಫ್ಯಾಮ್ಲಿ ಥರ. ನಾವು ಯಾವತ್ತು ನೆನ್ಕೊಂಡಿದ್ದು ನಿಮ್ಮದು ನಮ್ಮದು ಒಂದೇ ಅಂತ. ನಿನ್ನ ಮಕ್ಕಳು ಅಂದರೆ ನನ್ನ ತಮ್ಮನ ಮಕ್ಳು ಹೆಂಗೆ ನನಗೆ ಎಲ್ಲ ಇದ್ದಾರೋ ಅದೇ ರೀತಿಯಲ್ಲಿ ಅವರೂ ಅಷ್ಟೇನಪ್ಪ. ಅದರಿಂದ ಬಂದು ನೋಡ್ಕೊಂಡೋದ್ರೆ ನನ್ನ ಜವಾಬ್ದಾರಿ ನಾನು ಮಾಡ್ತೇನೆ. ಆ ಥರ ಯಾವುದೇ ಒಂದು ವಿಚಾರ ಬಂದಾಗ ಆ ಜವಾಬ್ದಾರಿಯನ್ನು ಅವರು ತಗೊಂಡು ಹೋಗ್ತಾರೆ. ಅದರಿಂದ ಮನಸ್ಸಿಗೆ ಏನಾಗುತ್ತೆ ಅಂದರೆ ಒಂದೊಂದ್ಸಲಿ ನೋವಾಗುತ್ತೆ. ಕೆಲವರು ನಮ್ಮ ಜೊತೆಯಲ್ಲಿ ಇದ್ದವರು ನಮ್ಗೆಲ್ಲೇ ಇಲ್ದಾಗ ಏನೋ ಒಂದು ಕಳ್ಕೊಂಡಂಗೆ ನಮ್ಗಾಗುತ್ತೆ. ಆ ರೀತಿಯಲ್ಲಿ ನನಗೆ ಇದೇ 2 ತಿಂಗಳಲ್ಲಿ ನನಗೆ ಮುಖ್ಯವಾದ ಇಂಪಾರ್ಟೆಂಟ್ ಅವ್ರನ್ನ ಇಬ್ಬರನ್ನ ಕಳ್ಕೊಂಡೆ. ಒಂದು ನೀಲ್ಕಂಠನವ್ರನ್ನ ಕಳ್ಕೊಂಡಿದ್ದೀವಿ. ಒಂದು ನಾನು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ, ನಾನು ಎಲ್ಲ ರೀತಿಯಲ್ಲಿ ಬೆಳಿಬೇಕಂದ್ರೆ ನನಗೆ ದೊಡ್ಡವ್ರು ನಮ್ಮ ಬಾಸ್ ಆನಂದ ಕೃಷ್ಣ ಅವರು, ನನಗೆ ಅವ್ರನ್ನೂ ಕಳ್ಕೊಂಡೆ. ನಾನು ಅವ್ರಿಗೂ ಏಜ್ ಆಗಿತ್ತು, 88-90 ಏಜ್ ಆಗಿತ್ತು. ಅವರೆಲ್ಲ ಹಿಂಗೆ ಅಂದರೆ ನಮಗೆ ಮಕ್ಕಳು ಸಮಾನ. ನಮ್ಮಲ್ಲೆಲ್ಲ ಮಕ್ಕಳಂತಾನೆ ಹೇಳೋದು. ಯಾರಿಗಾದ್ರೂ ಅವ್ರು ಪರಿಚಯ ಮಾಡಿಸಿದಾಗ ನನ್ನ ಮಗ ಇವನು ಅಂತ ನನ್ನನ್ನು ಪರಿಚಯ ಮಾಡಿಸ್ತಾ ಇದ್ರು. ಆ ರೀತಿಯಲ್ಲಿ ಈ 2 ತಿಂಗಳಲ್ಲಿ ನಾವು 2 ಘಟನೆಯನ್ನ ಕಳ್ಕೊಂಡಿದ್ದೀವಿ. ಆದ್ರೂ ನಾವು ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಹೇಳೋದೊಂದೇ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೇವೆ. ನಾವೆಲ್ಲರೂ ನಿಮ್ಮ ಕಷ್ಟ ಸುಖಗಳಿಗೆ ಮುಂದೇನು ಹಿಂದೇನು ಆಗಿದ್ದೀವಿ, ಮುಂದೇನು ಹಾಕ್ತೀವಿ. ಕಷ್ಟ ಬಂದ್ರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ, ಸುಖ ಬಂದ್ರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ. ಏನೇ ಬಂದ್ರು ನಾವೆಲ್ಲ ಜೊತೆಗಿರ್ಬೇಕು. ಈ ನಡುವೆ ಎರಡೇ ಎರಡು ಆಸೆ ಇತ್ತು ಅವರಿಗೆ. ಎರಡು ಆಸೆ ಇತ್ತು ಅಂದ್ರೆ ಮಗಳಿಗೆ ಮದುವೆ ಮಾಡಬೇಕು, ಮಗನಿಗೆ ಮದುವೆ ಮಾಡ್ಬೇಕಪ್ಪ, ಜಲ್ದಿ ಮಾಡ್ಬೇಕು. ನಾನು ಹೇಳ್ತಾ ಇದ್ದೆ, ಇಲ್ಲ ನಾ ಮಾಡ್ಬೇಕು, ಇನ್ನ ಲೇಟ್ ಮಾಡೋದು ಬೇಡ, ಮಾಡ್ಬಿಡು ಅಂತ. ಮೊನ್ನೆ ಯಾವುದೋ ಒಂದು ಹುಡುಗನೂ ನಾವಿಬ್ಬರೇ ನೋಡಿದ್ವಿ, ನಮ್ಮ ಕೋಲಾರಲ್ಲೇ ಒಂದು ಹುಡುಗನ್ ನೋಡಿದ್ವಿ. ಇದೆಲ್ಲ ಪ್ರೋಸೆಸ್ ಅಲ್ಲೇ ಇತ್ತು. ಮಾತಾಡ್ತಾ ಇದ್ವಿ, ಹೋಗ್ತಾ ಇದ್ವಿ, ಬರ್ತಾ ಇದ್ವಿ, ಇದೆಲ್ಲ ನಾವು ನಡೀತಾ ಇದ್ವಿ. ಅವ್ರ ಆಸೆ ಎರಡಿದೆ. ಅವರು ಅಣ್ಣ ಇವತ್ತು ನೀಲ್ಕಂಠಣ್ಣ ಇಲ್ಲದೇ ಇದ್ರು ಅವ್ರ ತಮ್ಮಂದಿರು 3 ಜನ ಇದ್ದಾರೆ, ಸರ್ವಜ್ಞ ಗೌಡ್ರು, ಭಾರ್ಗವ, ಪಾಲ್ಗುಣ ಇವರೆಲ್ಲ ಇದ್ದಾರೆ. ಅವ್ರ ಜೊತೆಗೆ ನಾವು ಇದ್ದು ಅವ್ರ ಏನು ಆಸೆಗಳಿತ್ತು ಆ ಆಸೆಗಳನ್ನೆಲ್ಲ ನಾವು ನೆರವೇರಿಸಿದ್ರೇನೆ ಅವ್ರ ಮನಸ್ಸಿಗೂ ತೃಪ್ತಿ ಆಗೋದು, ಅವ್ರ ಮನಸ್ಸಿಗೂ ಶಾಂತಿ ಆಗೋದು. ನೀವು ಅನ್ಕೋಬಹುದು ಅದಿಲ್ಲ ಅಂತ, ಆದ್ರೆ ಅವರು ದೇಹ ನಮ್ಮ ಮುಂದೆ ಇಲ್ಲದೆ ಇದ್ರು ಅವರ ಹೃದಯ, ಅವರ ಕನಸು, ಅವರ ನನಸು ಎಲ್ಲವೂ ನಮ್ಮ ಹಿಂದೆ ನಮ್ಮನ್ನ ಗಾಲಿ ತರ ನಮ್ಮ ಜೊತೆಯಲ್ಲಿ ಸುತ್ತಾಡ್ತಾನೆ ಇರ್ತಾರೆ. ನಾವು ಮಾಡುವಂತ ಕೆಲಸಗಳನ್ನ ಅವ್ರು ನೋಡ್ತಾನೇ ಇರ್ತಾರೆ. ನಮ್ಮನ್ನ ಎಲ್ಲೇ ಆದ್ರೂ ಮಾಡುವಂತ ಕೆಲಸಗಳು ನೋಡ್ತಾ ಇರ್ತಾರೆ. ಖಂಡಿತವಾಗ್ಲೂ ನಾವೆಲ್ಲ ಜೊತೆಯಲ್ಲಿದ್ದು ಆ ಕೆಲಸಗಳೆಲ್ಲ ನಾವೆಲ್ಲ ಮಾಡೋಣ. ಎಲ್ಲರಿಗೂ ಅವ್ರ ಕುಟುಂಬಕ್ಕೆ ಎಷ್ಟು ಲಾಸ್ ಆಗಿದೆ ಅಂತ ಅವ್ರು ಅನ್ಕೊಳ್ತಾರೋ ನನಗೂ ಅಷ್ಟು ಲಾಸ್.
ನನಗೆ ತುಂಬ ಅಡ್ವೈಸ್ ಮಾಡೋರು, ಇದು ಹಿಂಗೆ ಮಾಡಬೇಕು, ಇದು ಹಿಂಗೆ ಹೋಗ್ಬೇಕು, ಹಿಂಗೆ ಮಾಡಬೇಕು ಅಂತ. ಯಾವುದೇ ವಿಚಾರ ನನ್ನ ಹತ್ರ ಡಿಸ್ಕಷನ್ ಮಾಡದೆ ಅವರು ಮಾಡ್ತಾನೆ ಇರಲಿಲ್ಲ, ಎಲ್ಲವನ್ನೂ ಡಿಸ್ಕಷನ್ ಮಾಡ್ತಾ ಇದ್ರು. ಎಲೆಕ್ಷನ್ ಟೈಮಲ್ಲಿ ಇಲ್ಲೆಲ್ಲ ಎಲೆಕ್ಷನ್ ಓಡ್ಕೊಂಡು ರಾತ್ರಿ 3 ಗಂಟೆ 4 ಗಂಟೆಗೆ ನಾನು ಬಂದಾಗ ಎಷ್ಟೋ ದಿವಸ ಆ ಹೊತ್ತಿನಲ್ಲೇ ನನ್ನನ್ನು ಬಂದು, ನಾನು ಅಲ್ಲಿದ್ರು ಎಷ್ಟು ಮಲಗಿದ್ರು ನನ್ನನ್ನು 4 ಗಂಟೆ 5 ಗಂಟೆಯಲ್ಲಿ ಎಬ್ಬರಿಸಿ ನನ್ನನ್ನು ಕೆಳಗಡೆ ಕರೆಸಿ, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು ಅಂತ ಅಡ್ವೈಸ್ ಮಾಡ್ತಾ ಇದ್ದೆ. ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೆ ನಾನು. ಅವ್ರು ಹೇಳಿದ್ದನ್ನು ಫಾಲೋಅಪ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ಯಾರೇ ಆಗಲಿ ಏನೇ ಆಗಲಿ, ಒಂದು ದಿವಸ ಆ ಘಟನೆ ನಾನು ಹೇಳ್ಬೋದು. ಒಂದು ದಿವಸ ರಾಮಲಿಂಗಾರೆಡ್ಡಿಯನ್ನ ಅವರು ಕಾರ್ಗೆ ಅವ್ರ ಮನೆಯಲ್ಲಿ ಯಾರೋ ಕಲ್ಲಾಕಿರ್ತಾರೆ. ಅದು ನನ್ನ ಜೊತೆಯಲ್ಲಿರೋರು ಹಾಕಿರೋದು ಅಂತ ಒಂದು ಪುಕಾರ ಆಯಿತು. ಆವತ್ತು ನನ್ನನ್ನು ಬಂದು ಬಾಯಿಗೆ ಬಂದಂಗೆ ಬೈದ್ಬಿಟ್ರು, ಏನಪ್ಪ ನೀನೇ ಮಾಡಿಸಿದ್ಯಂತೆ ಹಿಂಗೆ ಹಿಂಗೆ. ನಾನು ಹೇಳ್ದಣ್ಣ, ಹಂಗೂ ಬೇಕಂದ್ರೆ ಕಲ್ಲು ಕಾಲ್ ಮೇಲೋ ಕೈ ಮೇಲೋ ತಲೆ ಮೇಲೆ ಬೇಕಂದ್ರೆ ಹಾಕ್ಸ್ತೀನಿ, ಬೇಕಂದ್ರೆ ನಾನು ಈ ಥರ ಕಾರುಗಳಿಗೆ ಚಿಲ್ಲಿ ಕೆಲಸಗಳೆಲ್ಲ ನಾನು ಮಾಡಲ್ಲ. ಅವತ್ತು ರಾಮಲಿಂಗಾರೆಡ್ಡಿನ ಅವರಿಬ್ರು ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ನಾನೇನೋ ಮಾಡಿಸ್ಬಿಟ್ಟಿದ್ದೀನಿ ಅಂತ ಅವ್ರು ಅನ್ಕೊಂಡು ನನ್ನನ್ನು ಬೈದ್ರು ಬಂದು. ನಾನು ಹೇಳ್ದಿಲ್ಲ, ನಾನು ಅನ್ಬೋದಕ್ಕೆ ಸಂಬಂಧ ಇಲ್ಲ, ಒಂದ್ ವೇಳೆ ಬೇರೆ ಏನಾದರೂ ನಮ್ಮ ಜೊತೆಲಿರೋ ಮಾಡಿರ್ಬೋದೇ, ನನಗೆ ಗೊತ್ತಿಲ್ಲ. ಅದು ನನಗಂತೂ ನಾನು ಹೇಳಿರೋದು ನಾನು ಮಾಡಿರೋದು ಅಂತದ್ದು ಮಾಡಿಲ್ಲ ನಾನು. ಅವರು ಯಾರ ಹತ್ರ ಆದ್ರೂ ಮಾತಾಡದೇ ಇದ್ರು, ಅವ್ರು ಎಗನಿಷ್ಟಾಗಿದ್ರು, ಅವರಲ್ಲಿ ಏನೇ ವ್ಯತ್ಯಾಸಗಳಿದ್ರು ಅವರಿಗೆ ತೊಂದರೆ ಆಗಬೇಕು ಅಂತ ಬಯಸುವಂಥವಲ್ಲ. ನಾವು ತಪ್ಪು ಮಾಡಿದ್ರೆ ನಮ್ಮನ್ನ ದಂಡಿಸಿ ನಮ್ಮನ್ನ ಬೈಯೋರು, ನಮ್ಗೆ ಹೇಳೋರು, ಬುದ್ಧಿವಾದ ಹೇಳೋರು, ಅಂತ ಒಂದು ಕ್ಯಾರೆಕ್ಟರ್ ಇರುವಂಥವ್ರು ನೀಲಕಂಠಣ್ಣ ಅವರು. ಅವರು ಆತ್ಮಕ್ಕೂ ಶಾಂತಿ ಸಿಗ್ಲಿ, ಅವರ ಕುಟುಂಬಕ್ಕೆ ದೇವರು ಅವರು ಸೇರಿ ಇನ್ನುವ ಧೈರ್ಯನೂ ತುಂಬಲಿ. ನಾವು ಧೈರ್ಯವಾಗಿ ಅವರ ಒಂದು ನಮ್ಮ ಜೊತೆ ಇದ್ದಾರೆ ಅಂತ ಧೈರ್ಯವಾಗಿ ನಾನು ಮುಂದುವರಿತೀನಿ. ಅವ್ರಿಲ್ಲ ಅಂತಂತೂ ನಾನು ಮುಂದುವರಿಯೋದಿಲ್ಲ, ಅವ್ರು ಇದ್ದಾರೆ ಅಂತಾನೆ ಧೈರ್ಯವಾಗಿ ನಾನು ಮುಂದುವರಿತೀನಿ. ಅವ್ರು ನಮ್ಮ ಕಣ್ಣಿಗೆ ಕಾಣಿಸದೇ ಇದ್ರು ಕಾಣಿಸದ ರೀತಿಯಲ್ಲಿ ನಮ್ಮ ಬೆನ್ನನ್ನು ತಟ್ಟಿ ನಮ್ಮ ಜೊತೆಯಲ್ಲಿ ಬರ್ತಾ ಇರ್ತಾರೆ ಅಂತ ಹೇಳ್ತಾ, ಇನ್ನೂ ಒಂದ್ಸಲಿ ನೀಲಕಂಠನ ಪಾದಗಳಿಗೆ ನಮಸ್ಕರಿಸ್ತಾ, ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಇವತ್ತು ಅವರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ, ಆದಿನಾರಾಯಣ ಇದೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನಾನು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸಿ, ನಿಮಗೂ ಧನ್ಯವಾದಗಳನ್ನು ತಿಳಿಸಿ, ಆಮೇಲೆ ಅವರ ಕುಟುಂಬದ ಜೊತೆ ನಾವು ಯಾವತ್ತೂ ಒಡನಾಟವನ್ನು ಇಟ್ಕೊಂಡು ಎಲ್ಲ ರೀತಿಯಾದಂಥ ಕೆಲಸಗಳಿಗೆ, ಎಲ್ಲ ರೀತಿಯಾದಂಥ ನಿಮ್ಮ ಮನೆ ಕೆಲಸಗಳಿಗಾಗ್ಬೋದು, ಪರ್ಸನಲ್ ಕೆಲಸಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿಮ್ಮ ಜೊತೆಯಲ್ಲಿ ಕೈ ಹಿಡ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಿ. ಅಣ್ಣ ಏನು ರೀತಿಯಲ್ಲಿ ಮಾಡ್ತಾ ಇದ್ರು ನೀವು ಅದನ್ನ ಮಾಡ್ಕೊಂಡು ಬರಬೇಕು ಅಂತ ಆಶಿಸ್ತಾ, ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ, ನಾನು ಅದೆಲ್ಲ ಆಶಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಇನ್ನ ಮುಂದಕ್ಕೂ ನಾವಷ್ಟೇ ನೀಲಕಂಠನ ಹಾದಿಯನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.